Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ಹೆತ್ತು. ಕೇವಲ 11 ನಿಮಿಷದಲ್ಲಿ ಸರ್ಕಾರಿ ಕೆಲಸ ಫಿನಿಶ್. ಇದೇ ನೋಡಿ ಸ್ವೀಡನ್ಗೂ ಭಾರತಕ್ಕೂ ವ್ಯತ್ಯಾಸ. ಗೌರ್ಮೆಂಟ್ ಆಫೀಸ್ ಕೆಲಸ ಅಂದ್ರೆ ಇವತ್ತಿಗೂ ಅಯ್ಯೋ ಅನ್ನೋ ಸ್ಥಿತಿಯಲ್ಲೇ ಇದೆ. ಸುಮ್ ಸುಮ್ನೆ ಕಾಯಿಸೋದು, ಎಲ್ಲದಕ್ಕೂ ಕಾಸು ಕೇಳೋದು, ಸುಮ್ಮನೆ ಅಲೆಸೋದು, ಅಗತ್ಯ ಇಲ್ಲದೇ ಇದ್ರೂ ಎಲ್ಲಾ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದು, ಪದೇ ಪದೇ ಅಪ್ಲಿಕೇಶನ್ ಭರ್ತಿ ಮಾಡಿಸೋದು ಇತ್ಯಾದಿ ಇತ್ಯಾದಿ. ಬಹಳಷ್ಟು ಇಲಾಖೆಗಳಲ್ಲಿ ಡಿಜಿಟಲೀಕರಣ, ಸಕಾಲದಂತಹ ಯೋಜನೆಗಳಿಂದ ಕೆಲಸ ಸ್ವಲ್ಪ ಚುರುಕಾಗಿ ಆಗ್ತಿದ್ರೂ ವ್ಯವಸ್ಥೆ ಮತ್ತು ಸೇವೆ ಪೂರ್ತಿಯಾಗಿ ಸರಿಯಾಗಿಲ್ಲ. ಇನ್ಫ್ಲೂಯೆನ್ಸ್ ಅಥವಾ ಮನಿ ಪವರ್ ಇಲ್ಲದೆ ಸುಲಭವಾಗಿ ಕೆಲಸ ಆಗೋಕೆ ಅದೃಷ್ಟ ಬೇಕು. ಭಾರತದಲ್ಲಿನ ಇಂತಹ ಸ್ಥಿತಿಗೂ ಯುರೋಪ್ನಲ್ಲಿರೋ ಸ್ವೀಡನ್ ದೇಶದ ವ್ಯವಸ್ಥೆಗೂ ಇರೋ ವ್ಯತ್ಯಾಸವನ್ನ NRI ಒಬ್ಬರು ಹಂಚಿಕೊಂಡಿದ್ದಾರೆ. ಸ್ವೀಡನ್ನಲ್ಲಿ ಸರ್ಕಾರಿ ಕೆಲಸ ಎಷ್ಟು ಸರಳವಾಗಿ ಮತ್ತು ಪಟಾಪಟ್ ಅಂತ ಆಯ್ತು ಅನ್ನೋದನ್ನ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ. ಅಷ್ಟು ಬೇಗ ಕೆಲಸ ಆಗೋಕೆ ಹೇಗೆ ಸಾಧ್ಯ? ಭಾರತಕ್ಕೂ ಸ್ವೀಡನ್ಗೂ ಇರೋ ಈ ವ್ಯತ್ಯಾಸ ಏನು? ವೈರಲ್ ಆಗಿರುವ ವಿಡಿಯೋದಲ್ಲಿ ಏನಿದೆ? ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಸ್ವೀಡನ್ನಲ್ಲಿ ಭಾರತದ ಟೆಕಿಯ ಅನುಭವ. No queue, no waiting. ಒಂದು ಚಿಕ್ಕ ಸರ್ಕಾರಿ ಕೆಲಸ ಆಗ್ಬೇಕಂದ್ರೆ ಸಾಕು, ನಮ್ಮಲ್ಲಿ ಅನೇಕರಿಗೆ ಮೈಯಲ್ಲಿ ನಡುಕ ಶುರುವಾಗುತ್ತೆ. ರಜೆ ಹಾಕಬೇಕು, ಕ್ಯೂನಲ್ಲಿ ನಿಲ್ಬೇಕು, ಲಂಚ್ ಬ್ರೇಕ್ ನಂತರ ಬನ್ನಿ ಅನ್ನೋದನ್ನ ಕೇಳಿಸಿಕೊಳ್ಳಬೇಕು. ಇದು ನಮ್ಮೆಲ್ಲರ ದಿನನಿತ್ಯದ ಅನುಭವ. ಆದರೆ ಪ್ರಪಂಚದ ಇನ್ನೊಂದು ಮೂಲೆಯಲ್ಲಿ ಅಂದ್ರೆ ಸ್ವೀಡನ್ನಲ್ಲಿ ಭಾರತದ ಟೆಕಿಯೊಬ್ಬರು ತನ್ನ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಅಲ್ಲಿ ಸರ್ಕಾರಿ ಕೆಲಸಗಳು ಎಷ್ಟು ವೇಗವಾಗಿ ನಡೆಯುತ್ತವೆ ಅಂದ್ರೆ ನೀವು ನಂಬೋದು ಕಷ್ಟ. ಕೇವಲ 11 ನಿಮಿಷ, ಎಸ್, ಕೇವಲ 11 ನಿಮಿಷದಲ್ಲಿ ವೀಸಾ ಕೆಲಸ ಮುಗಿಸಿ ಬಂದಿದ್ದಾರೆ. ಸ್ವೀಡನ್ನಲ್ಲಿ 4 ವರ್ಷಗಳಿಂದ ವಾಸವಾಗಿರುವ ಭಾರತದ ಟೆಕ್ ಪ್ರೊಫೆಷನಲ್ ದೀಪಕ್ ಬಿಷ್ಟ್ ರವರು ಇತ್ತೀಚೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಕಳೆದ 4 ವರ್ಷಗಳಲ್ಲಿ ಅವರು ಸ್ವೀಡನ್ನ ಸರ್ಕಾರಿ ಕಚೇರಿಗೆ ಹೋಗಿದ್ದು ಕೇವಲ 3ರಿಂದ 4 ಬಾರಿ ಮಾತ್ರ. ಅಲ್ಲಿ ಹೋದಾಗೆಲ್ಲ ಅಂದುಕೊಂಡ ಸಮಯಕ್ಕೆ ಕೆಲಸ ಮುಗಿದಿದೆ ಅಂತ ಅವರು ಹಂಚಿಕೊಂಡಿದ್ದಾರೆ. ಇತ್ತೀಚೆಗೆ ಇವರು ವೀಸಾ ಆಫೀಸ್ಗೆ ಬಯೋಮೆಟ್ರಿಕ್ಸ್ ಕೊಡೋಕೆ ಹೋಗಿದ್ರು. ಅವರು ಆಫೀಸ್ಗೆ ಒಳಗೆ ಹೋದ ಸಮಯ ಬೆಳಗ್ಗೆ 11:10. ವಿಚಿತ್ರ ಅಂದ್ರೆ ಅವರ ಕೆಲಸ ಮುಗಿಸಿ ಆಚೆ ಬರುವಾಗ ಸಮಯ 11:21. ಅಂದರೆ ಕೇವಲ 11 ನಿಮಿಷದಲ್ಲಿ ಕೆಲಸ ಖತಮ್. ಅವರು ತಮ್ಮ ವಾಚ್ ಅನ್ನ ವಿಡಿಯೋದಲ್ಲಿ ತೋರಿಸಿ ಈ ವಿಷಯವನ್ನ ಜಗತ್ತಿಗೆ ತಿಳಿಸಿದ್ದಾರೆ. ಹಾಗೆ "No queue drama, no waiting" ಅಂತ ಅವರು ಬರೆದುಕೊಂಡಿದ್ದಾರೆ. ದೀಪಕ್ ರವರು ಕೇವಲ ತಮ್ಮ ಕೆಲಸವನ್ನಷ್ಟೇ ಹೇಳಿಲ್ಲ, ಅವರು ಇದನ್ನ ಭಾರತದ ವ್ಯವಸ್ಥೆ ಜೊತೆ ಹೋಲಿಸಿ ನೋಡಿದ್ದಾರೆ. ಅವರ ಪೋಸ್ಟ್ ನ ಕ್ಯಾಪ್ಷನ್ ನಲ್ಲಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋದಾಗ ನಾವು ಕಲಿಯೋದು ಬಹಳಷ್ಟಿದೆ. ಸ್ವೀಡನ್ನಲ್ಲಿ ಸರ್ಕಾರಿ ಕೆಲಸಗಳು ಎಷ್ಟು ಸ್ಮೂತ್ ಆಗಿ ಮತ್ತು ಗೌರವಯುತವಾಗಿ ನಡೆಯುತ್ತವೆ ಅನ್ನೋದು ನನಗೆ ಆಶ್ಚರ್ಯ ತಂದಿದೆ ಎಂದಿದ್ದಾರೆ.
ಹಾಗೆ ಮುಂದುವರಿಸಿ ಭಾರತದ ಸ್ಥಿತಿಯನ್ನ ನೆನಪಿಸಿಕೊಳ್ತಾರೆ. ಭಾರತದಲ್ಲಿ ಪೇಪರ್ ವರ್ಕ್ ಜಾಸ್ತಿ, ಎಲ್ಲದಕ್ಕೂ ಸೆಲ್ಫ್ ಅಟೆಸ್ಟೆಡ್ ಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ವಾಟ್ಸಪ್ನಿಂದ PDF print ತೆಗಿಬೇಕು, ಬ್ಯಾಂಕ್ ಅಕೌಂಟ್ನಲ್ಲಿ ಅಡ್ರೆಸ್ ಬದಲಾಯಿಸೋಕೆ ಅಥವಾ ಮಗಳಿಗೆ ಆಧಾರ್ ಕಾರ್ಡ್ ಮಾಡಿಸೋಕೆ ಪಡೋ ಪಾಡು ದೇವರಿಗೇ ಪ್ರೀತಿ ಅಂತ ದೀಪಕ್ ಹೇಳಿದ್ದಾರೆ. ಅಡ್ರೆಸ್ ಬದಲಿಸೋಕ್ಕೂ ಹತ್ತಾರು ರೂಲ್ಸ್. ಯಾವಾಗ ಬದಲಾಗುತ್ತೆ ನಮ್ಮ ಭಾರತ? ನಮ್ಮಲ್ಲಿ ಅಡ್ರೆಸ್ ಬದಲಾವಣೆ ಮಾಡೋಕ್ಕೂ ಎಷ್ಟು ಕಷ್ಟಪಡಬೇಕು ಅಂತ ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? ಆದರೆ ಸ್ವೀಡನ್ನಲ್ಲಿ ಈ ಸಿಸ್ಟಮ್ ತುಂಬಾನೇ ಸರಳವಾಗಿದೆ ಅಂತ ದೀಪಕ್ ಅಭಿಪ್ರಾಯಪಟ್ಟಿದ್ದಾರೆ. ಈ ವಿಡಿಯೋ ವೈರಲ್ ಆಗಿದ್ದ ಹಾಗೆ ಭಾರತೀಯರಿಂದ ಹಲವು ರೀತಿಯ ಕಮೆಂಟ್ಗಳು ಹರಿದು ಬರ್ತಿವೆ. ಹೌದು, ಇದು 100ಕ್ಕೆ 100ರಷ್ಟು ಸತ್ಯ ಅಂತ ಬಹಳಷ್ಟು ಜನರು ಹೇಳಿದ್ದಾರೆ. ಒಬ್ಬರು ಕಮೆಂಟ್ ಮಾಡಿ, ನಮ್ಮ ಭಾರತದಲ್ಲಿ ಸರ್ಕಾರಿ ಕೆಲಸ ಅಂದ್ರೆ ಕಚೇರಿಯ ಸಿಬ್ಬಂದಿಯು ಬೇರೆಯವರ ಸಮಯಕ್ಕೆ ಬೆಲೆನೇ ಕೊಡಲ್ಲ. ಒಂದು ಸಣ್ಣ ಕೆಲಸಕ್ಕೆ ಅರ್ಧ ದಿನ ಅಥವಾ ಇಡೀ ದಿನ ರಜೆ ಹಾಕಬೇಕಾದ ಪರಿಸ್ಥಿತಿ ಇದೆ ಎಂದಿದ್ದಾರೆ. ಇನ್ನೊಬ್ಬರು, ನಾನು ಈಗಷ್ಟೇ ನಮ್ಮ ಸಿಸ್ಟಮ್ಗೆ ಬೈದಿದ್ವಿ, ಒಂದು ಸಣ್ಣ ಕೆಲಸಕ್ಕಾಗಿ ನಾನು ಒಂದು ವಾರದಿಂದ ಸರ್ಕಾರಿ ಕಚೇರಿಗೆ ಅಲ್ಲಾಡ್ತಾ ಇದ್ದೇನೆ ಅಂತ ಅವರ ನೋವನ್ನು ತೋಡಿಕೊಂಡಿದ್ದಾರೆ. ಮತ್ತೊಬ್ಬರು, ಸಂಪೂರ್ಣವಾಗಿ ಒಪ್ಪುತ್ತೇನೆ ಬ್ರದರ್, ಇದು ಕಟು ಸತ್ಯ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ದೀಪಕ್ ಹೇಳ್ತಿರೋದು ಕೇವಲ ದೂರಿನ ಮಾತುಗಳಲ್ಲ, ವಾಸ್ತವದಲ್ಲಿ ನಾವೆಲ್ಲರೂ ಅನುಭವಿಸ್ತಿರೋದೇ. ನಾನು ದೂರು ಹೇಳ್ತಿಲ್ಲ, ಕೇವಲ ವ್ಯತ್ಯಾಸವನ್ನ ಹಂಚಿಕೊಳ್ತಾ ಇದ್ದೇನೆ ಅಂತಲೇ ಹೇಳಿದ್ದಾರೆ. ಆದ್ರೆ ಭಾರತದ ಜನಸಂಖ್ಯೆಯ ಸ್ವೀಡನ್ನಂತಹ ಪುಟ್ಟ ರಾಷ್ಟ್ರಗಳಿಗೆ ಹೋಲಿಸಿದ್ರೆ ಜಾಸ್ತಿ ಇದೆ. ಹೀಗಾಗಿ ಒತ್ತಡ ಜಾಸ್ತಿ ಇರುತ್ತೆ ಅನ್ನೋದು ಒಪ್ಪಿಕೊಳ್ಳಲೇಬೇಕು. ಡಿಜಿಟಲ್ ಇಂಡಿಯಾ ಬಂದ ಮೇಲೆ ಎಷ್ಟೋ ಕೆಲಸಗಳು ಆನ್ಲೈನ್ ಆಗಿದೆ. ಆದರೂ ಇವತ್ತಿಗೂ ಹಳ್ಳಿಗಳಲ್ಲಿ ಅಥವಾ ಕೆಲವು ಕಚೇರಿಗಳಲ್ಲಿ ಸರ್ವರ್ ಡೌನ್ ಇದೆ, ಸಾಹೇಬ್ರು ಸೀಟಲ್ಲಿ ಇಲ್ಲ, ಫೈಲ್ ಇನ್ನು ಮೂವ್ ಆಗಿಲ್ಲ, ಸೈನ್ ಒಂದು ಬ್ಯಾಲೆನ್ಸ್ ಇದೆ, ಒಂದು ಡಾಕ್ಯುಮೆಂಟ್ ಮಿಸ್ ಆಗಿದೆ ಅನ್ನೋ ನೆಪಗಳು ಕಡಿಮೆ ಆಗಿದೆ. ಸ್ವೀಡನ್ನಂತಹ ದೇಶಗಳಲ್ಲಿ ಸಮಯಕ್ಕೆ ಕೊಡುವ ಬೆಲೆ ಮತ್ತು ಡಿಜಿಟಲ್ ಸಿಸ್ಟಮ್ನ ಸಮರ್ಥ ಬಳಕೆ ಅಲ್ಲಿನ ನಾಗರಿಕರ ಜೀವನವನ್ನ ಸುಲಭ ಮಾಡಿದೆ. ದೀಪಕ್ ಬಿಸ್ಟ್ ರವರ ಈ 11 ನಿಮಿಷದ ಅನುಭವದ ಕಥೆಯು ನಾವು ನಮ್ಮ ಸಿಸ್ಟಮ್ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡಿದೆ. ನಾವು ಕೂಡ ಸರತಿ ಸಾಲಿನಲ್ಲಿ ನಿಲ್ಲದೆಯೇ ಆಫೀಸ್ಗೆ ಹೋದ ತಕ್ಷಣ ಕೆಲಸ ಮುಗಿಸಿಕೊಂಡು ಬರುವ ದಿನ ಬರುತ್ತಾ, ಅಥವಾ ಇನ್ನು ಎಷ್ಟು ವರ್ಷ ಹೀಗೆ ಅಲೆದಾಡಬೇಕು? ನಿಮಗೇನ್ ಅನ್ಸುತ್ತೆ? ನಿಮಗೆ ಸರ್ಕಾರಿ ಕಚೇರಿಯ ಕೆಲಸಗಳಲ್ಲಿ ಆಗಿರುವ ಒಳ್ಳೆ ಅನುಭವ ಅಥವಾ ತೀರಾ ಕೆಟ್ಟ ಅನುಭವ ಯಾವುದು? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ವಿಶೇಷ. ಇದೇ ರೀತಿಯ ವಿಶೇಷತೆಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.